ನಾನು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ನಮ್ಮಪ್ಪ ಒಂದ್ಸಲ ಕೂಡಿಸ್ಕೊಂಡು ಕೇಳಿದ್ರು, ದೊಡ್ಡವನಾದ್ಮೇಲೆ ಏನಾಗ್ತೀಯ ಅಂತ. ನಾನು ಜರ್ನಲಿಸ್ಟ್ ಆಗಬೇಕು ಅಂದೆ. ಅವ್ರು ಹೇಳೋದು ಅದಾಯಿತು, ಬಟ್ ಹೊಟ್ಟೆಪಾಡಿಗೆ ಏನು ಮಾಡ್ತೀಯ ಅಂತ. ನಮ್ಮ ತಂದೆ ಪ್ರಶ್ನೆ ಆಗಿತ್ತು, ಹೊಟ್ಟೆಪಾಡಿಗೆ ಏನು ಮಾಡ್ತೀಯ? ನನ್ನ ಹತ್ರ ಉತ್ತರ ಇರಲಿಲ್ಲ ಅವಾಗ. ಆ್ಯಕ್ಚುಲಿ ಹೌದು, ಪರಿಸ್ಥಿತಿ ಹಂಗಿತ್ತು ರೀ. ಜರ್ನಲಿಸ್ಟ್ ಯಾರಿಗೆ ಅಂದರೆ ಏನು ಒಳ್ಳೆ ಸಂಬಳ ಬರುತ್ತೆ, ಚೆನ್ನಾಗಿ ಒಂದು ಹರಿದಿರೋ ಜೀನ್ಸು, ಒಂದು ಜುಬ್ಬ ಹಾಕ್ಕೊಂಡು, ಒಂದು ಒಂದು ಬ್ಯಾಗ್ ಹಿಂಗೆ ಜೊತೆ ಹಾಕ್ಕೊಂಡು ಓಡಾಡ್ತಿದ್ರು, ರವಾಯಿ ಚಪ್ಪಲಿ ಹಾಕೊಂಡು, ಹಂಗಿತ್ತು ಅದು ಪರಿಸ್ಥಿತಿ. ಹೊಟ್ಟೆಪಾಡಿಗೆ ಏನು ಮಾಡ್ತೀಯಾ? ಉತ್ತರ ಇರಲಿಲ್ಲ ನನಗೆ. ನಮ್ಮಪ್ಪ ಟೆಂತ್ ಆದಮೇಲೆ ಏನೇನೋ ಮಾಡಿ ನನ್ನ ಸೈನ್ಸಿಗೆ ಹಾಕ್ಬಿಟ್ರು. ಅದು ಒದ್ದಾಟ ಆಯ್ತು ಬಿಡಿ, ಜೀವನದಲ್ಲಿ ಏನೋ ಅನುಭವಿಸ್ಬೇಕಾಗಿತ್ತು ಅನುಭವಿಸಿದ್ವಿ ಅನ್ನೋ ಥರ. ಈ ಮ್ಯಾಥ್ಸ್ ಕ್ಲಾಸು, ಬಯಾಲಜಿ ಕ್ಲಾಸಲ್ಲಿ ಕೂತ್ಕೊಂಡು. ಅದಾದಮೇಲೆ ಎರಡು ಸಾವಿರದ ಐದರಲ್ಲಿ ನಾನು ನನ್ನ ಗ್ರ್ಯಾಜುಯೇಷನಿನ ಕೊನೆಯ ಪೇಪರ್ದು ಆನ್ಸರ್ ಬರ್ದು, ಅಂದರೆ ಲಾಸ್ಟ್ ಎಕ್ಸಾಮಿನೇಷನ್ ಇತ್ತು, ಬರ್ದು ಅವತ್ತು ರಾತ್ರಿ ಹೇಳಿದೆ ನಾನು ಬರ್ತೀನಿ ಅಂತಂದು ಬಸ್ ಹತ್ಕೊಂಡು ಬೆಂಗಳೂರಿಗೆ ಬಂದು. ಹಾಯ್ ಬೆಂಗಳೂರು ಪೇಪರ್ ಆವಾಗ ಏಳು ಸಾವಿರ ರೂಪಾಯಿ ಸಂಬಳದೊಂದಿಗೆ ಶುರುವಾಯಿತು. ಒಂದು ವರ್ಷ ಹಾಯ್ ಬೆಂಗಳೂರಿನಲ್ಲಿದ್ದಾಗ ಟಿ ವಿ ನೈನ್ ಲಾಂಚ್ ಆಯಿತು. ನಾನು ಒಂದು ವರ್ಷ ಹಾಯ್ ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೆ. ಆವಾಗ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಒಂದು ಒಂದು ರೀಜನಲ್ ನ್ಯೂಸ್ ಚಾನಲ್ಲು ಬರಬಹುದು ಅಂತ, ಒಂದು regional news channel twenty four bar seven news channel ಬರಬಹುದು ಅಂತ. ಅದರದ್ದು ಭಾಷೆ ಅದು ಹೆಂಗೆ ತಗೋತಾ ಇದ್ದಾರೆ, ವರದಿಗಳು ಹೆಂಗೆ ಆಗ್ತಾ ಇದೆ, ಸ್ಟಿಂಗ್ ಆಪರೇಷನ್ ಹೆಂಗೆ, ಕ್ರೈಮ್ ಹೆಂಗೆ ಕವರೇಜ್ ಮಾಡ್ತಾರೆ, ಅದನ್ನು ನೋಡ್ತಾ ನೋಡ್ತಾ ಅರ್ಥ ಆಯ್ತು ನನಗೆ ಟ್ಯಾಬ್ಲಾಯ್ಡಿನ ಕಾಲ ಮುಗೀತಾ ಇದೆ ಅಂತ. Hi Bengaluru was a tabloid. ವಾರಕ್ಕೊಂದ್ಸಲ ಕ್ರೈಮನ್ನೇ ಪ್ರಧಾನವಾಗಿ ಇಟ್ಕೊಂಡು ಒಂದು ಪತ್ರಿಕೆ ಬರ್ತಾ ಇತ್ತು. ಜನ ಕಾಯ್ದುಕೊಂಡು ಹೋಗಿ ಅದನ್ನು ನೋಡ್ತಾ ಇದ್ರು. ನಾವು ಪತ್ರಿಕೆಯಲ್ಲಿ ವಾರಕ್ಕೊಂದ್ಸಲ ಮಾಡೋದನ್ನು ಇವ್ರು ದಿನ ಮಾಡ್ತಿದಾರಲ್ಲ ಇಲ್ಲಿ ಟಿ ವಿಲಿ ಅನ್ನಿಸ್ತಾ ಅರ್ಥ ಆಗ್ತಾ ಹೋಯ್ತು, ಹೋ ಥಿಂಗ್ಸ್ are shifting. ಆ ನಂತರ suvarna news ಬಂತು. Decide I decided to shift to television, T ವಿಗೆ ಹೋಗ್ಬೇಕೀಗ ಅಂತ. ನೋಡಿ ವಾತಾವರಣ ಹಂಗಿತ್ತು. ಈಗ ಯಾರೋ ಹೇಳ್ತಾರಲ್ಲ ಸೆಲೆಬ್ರಿಟಿ ಜರ್ನಲಿಸ್ಟು, ನೀವು ನಡೆದಾಡುವ ವಿಶ್ವಕೋಶ ಅಂತೆಲ್ಲ ಹೇಳ್ಬಿಟ್ರು ನನಗೆ. ನನಗಿಂತ ಜನರು ಯಾರೂ ಇಲ್ವಾ, ಅಥವಾ ಹಿಂದೆ ಯಾರೂ ಇರಲೇ ಇಲ್ವಾ? ಡೆಫಿನೆಟ್ಲಿ ಇದ್ರು, ಪ್ರಕಾಂಡ ಪಂಡಿತರಿದ್ರು. ನಾನೇನೂ ಅಲ್ಲ ಅವ್ರ ಮುಂದೆ. ನಂದು ಟೈಮಿಂಗ್ ಚೆನ್ನಾಗಿದೆ. ನಾನು ಜರ್ನಲಿಸಮ್ ಶುರು ಮಾಡುವಾಗ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಚಾನಲ್ಗಳ ಕಾಲ ಶುರುವಾಯಿತು. In that sense I was lucky. Luck ಅದು. ಇಪ್ಪತ್ತು ವರ್ಷದ ಹಿಂದೆ ನನ್ನಷ್ಟೇ ಚೆನ್ನಾಗಿ ಮಾತನಾಡಬಲ್ಲಂಥವನು, ನನ್ನಷ್ಟೇ ಚೆನ್ನಾಗಿ ಬರೆಯಬಲ್ಲಂಥವನು ಅನಾಮಿಕ ಪತ್ರಕರ್ತನಾಗಿ ಉಳಿದು ಹೋಗ್ಬಿಟ್ಟ. Because he was doing that in a wrong time. ಅವನ ಟೈಮ್ ಬಂದಿರಲಿಲ್ಲ. ನಂದು ಟೈಮ್ ಚೆನ್ನಾಗಿದೆ. ನಡೆದಾಡುವ ವಿಶ್ವಕೋಶ, ಯಾವ ವಿಶ್ವಕೋಶ ರೀ? ಏನು ಸಬ್ಜೆಕ್ಟ್ ಬೇಕಂದ್ರೂ ಗೂಗಲ್ ಮಾಡಿದ್ರೆ ಸಿಗುತ್ತೆ ಇವತ್ತಿನ ಕಾಲದಲ್ಲಿ. ನಾವು ಒಂದು ನಾನು ನಾನು ಜರ್ನಲಿಸ್ಟ್, ಆಸ್ ಅ ಜರ್ನಲಿಸ್ಟ್ ನಾವೇನು ಮಾಡ್ತೀವಿ ಅಂದರೆ, ನಾವು ಫ್ಯಾಕ್ಟ್ ಚೆಕಿಂಗ್ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ. Because I don't want to give any wrong information. ಬೇರೆ ಯಾರು ಈಗ ಬಂದಿದ್ದನ್ನೆಲ್ಲ ಗೂಗಲಲ್ಲಿ ಬಂದಿದ್ದನ್ನೆಲ್ಲ ಹೇಳಿದ್ರೆ ಅವನು ವಾಟ್ಸಪ್ ಯೂನಿವರ್ಸಿಟಿಲಿ ಗ್ರ್ಯಾಜುಯೇಟು ಅಂತಾರೆ. ಬಟ್ ನಮ್ಮಂಥವ್ರು ಒಂದು ನಾಲ್ಕು ಕಡೆ ಚೆಕ್ ಮಾಡ್ತೀವಿ, ಹೌದು ಅಲ್ವೋ ನೋಡ್ತೀವಿ, ಕೊರಾಬರೇಟ್ ಮಾಡ್ತೀವಿ, ನೀಟಾಗಿ ಹೇಳ್ತೀವಿ, ನಡೆದಾಡುವ ವಿಶ್ವಕೋಶ ಅಂದ್ಬಿಡ್ತೀವಿ ನಾವು.
Think of those people. Google ಇಲ್ಲದೆ ಇರೋ ಕಾಲದಲ್ಲಿ ಜರ್ನಲಿಸಮ್ ಮಾಡಿದಾರಲ್ಲ ಅವರು. ಅವ್ರಿಗೊಂದು ಮಾಹಿತಿ ಬೇಕು ಅಂದ್ರೆ ಹುಡ್ಕೊಂಡು ಎಲ್ಲೆಲ್ಲಿ ಹೋಗ್ಬೇಕಾಗಿತ್ತು ಅವರು, ಯಾರನ್ನ ಮಾತಾಡಿಸ್ಬೇಕಾಗಿತ್ತು ಅವರು. ಈಗ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಹೆಂಗಾಯಿತು ಅಂದರೆ ನನಗೆ ಈಗ ಇಲ್ಲಿ ಸಿಗುತ್ತೆ ಹತ್ತು ನಿಮಿಷದಲ್ಲಿ. ಬಟ್ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದಿನ ಪತ್ರಕರ್ತ ಆಗಿನ ಟೈಮಿನ ಹಳೆ ಪೇಪರ್ ಏನಾರು ಸಿಗ್ತಾವ ಅಂತ ಲೈಬ್ರರಿ ತನಕ ಹೋಗ್ತಿದ್ದ ಆತ. ಆಗಿನ ಕಾಲದಲ್ಲಿ ಜನ ಯಾರಿದ್ರು ಅಂತ ನೋಡಿದವ್ರನ್ನ ಭೇಟಿಯಾಗಿ ಹುಡ್ಕೊಂಡು ಹೋಗ್ತಿದ್ದ. ಇವತ್ತು ನಮಗೆ ಈಸಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.